ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ಚಂದ್ರ ಗ್ರಹದ ಸಂಖ್ಯೆಗಳು ಹಾಗೂ ಅದರ ರುದ್ರಾಕ್ಷಿ, ಅದರ ಜೆಮ್ ಸ್ಟೋನು, ಅದರ ಲಕ್ಕಿ ಕಲರ್ಸು, ಲಕ್ಕಿ ಡೇಟ್ಸು, ಲಕ್ಕಿ ದಿನಗಳು ಯಾವುದಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, Shanthamma 66 ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ವೀಕ್ಷಕರೇ, ಚಂದ್ರ ಗ್ರಹದ ಸಂಖ್ಯೆಗಳು. ಚಂದ್ರ ಅಂದರೆ ನಾವು ಶಿವನಿಗೆ ಹೋಲಿಸ್ತೀವಿ. ಚಂದ್ರಗ್ರಹದ ಅಧಿದೇವರು ಶಿವ. ಹಂಗಾಗಿ ಚಂದ್ರ ಗ್ರಹದ ಸಂಖ್ಯೆಗಳು ಯಾವುವು ಅಂತಂದರೆ 2, 11, 20, 29 ಇವು ಚಂದ್ರಗ್ರಹದ ಸಂಖ್ಯೆಗಳು. ಈ ನಂಬರಲ್ಲಿ ಹುಟ್ಟಿದವರು ಎರಡು ಮುಖ ರುದ್ರಾಕ್ಷಿ ಹಾಗೂ ಜೆಮ್ ಸ್ಟೋನ್ ಆದ ಮುತ್ತು ಅಂದರೆ ಪರ್ಲನ್ನು ಅವರು ಸೋಮವಾರ ದಿನ ಶಿವನ ಮುಂದೆ ಇಟ್ಟು ಅವರು ಬಲಗೈ ಉಂಗುರದ ಬೆರಳಿಗೆ ಮುತ್ತನ್ನು ಧರಿಸಬೇಕು. ಇಲ್ಲ ಅಂದರೆ ನೀವು ಪೆಂಡೆಂಟ್ ಮಾಡಿ 3 ಕ್ಯಾರೆಟ್ ಪೆಂಡೆಂಟ್ ಮಾಡಿ ನೀವು ಕೊರಳಲ್ಲಿ ಧರಿಸಿದರೂ ಆಗುತ್ತೆ. ಮತ್ತು ಇವರು ಯಾವ ಲಕ್ಕಿ ನಂಬರ್ಸ್, ಇವರಿಗೆ ಲಕ್ಕಿ ನಂಬರ್ಸ್ ಯಾವುವು ಅಂದರೆ ಇವರಿಗೆ ಸೂರ್ಯಗ್ರಹದ ನಂಬರ್ಗಳು ಲಕ್ಕಿ ನಂಬರ್ಗಳು, ಚಂದ್ರಗ್ರಹದ ನಂಬರ್ಗಳು ಲಕ್ಕಿ ನಂಬರ್ಗಳು ಹಾಗೂ ಗುರು ಗ್ರಹದ ನಂಬರ್ಗಳು ಲಕ್ಕಿ ನಂಬರ್ಗಳು ಹಾಗೂ ಶುಕ್ರಗ್ರಹದ ನಂಬರ್ಗಳು ಇವ್ರಿಗೆ ಲಕ್ಕಿ ನಂಬರ್ಗಳು. ಅವು ಯಾವುವು ಅಂತೇಳಿ ತಿಳಿಸ್ತೀನಿ. ಅಂದರೆ ಸೂರ್ಯಗ್ರಹದ ನಂಬರ್ಗಳು ಯಾವುವು? 1, 10, 19, 28 ಇವು ಸೂರ್ಯಗ್ರಹದ ನಂಬರ್ಗಳು ಚಂದ್ರನಿಗೆ ಬಹಳ ಲಕ್ಕಿ ನಂಬರ್ಗಳು. ಅಂದರೆ 2, 11, 20, 29 ಈ ನಂಬರ್ ಹುಟ್ಟಿದವರಿಗೆ ಸೂರ್ಯ ನಂಬರ್ಗಳು ಚೆನ್ನಾಗಿ ಲಕ್ಕಿ ನಂಬರ್ಗಳು. ಮತ್ತು 2, 11, 20, 29 ಇವನು ಅವರಿಗೆ ಲಕ್ಕಿ ತಾರೀಕುಗಳು. ಮತ್ತು ನೆಕ್ಸ್ಟ್ ಬಂದು ಗುರುಗ್ರಹದ ಸಂಖ್ಯೆಗಳನ್ನು ಚಂದ್ರಗ್ರಹನಿಗೆ ಭಾಳ ಲಕ್ಕಿ ಸಂಖ್ಯೆಗಳು. ಚಂದ್ರಗ್ರಹದ ಸಂಖ್ಯೆಗಳು ಯಾವುವು? 3, 12, 21, 30 ಇವು ಗುರುಗ್ರಹದ ಸಂಖ್ಯೆಗಳು ಚಂದ್ರನಿಗೆ ಲಕ್ಕಿ ನಂಬರ್ಗಳು. ಹಾಗೂ ಶುಕ್ರಗ್ರಹದ ಸಂಖ್ಯೆಗಳು ಇವರಿಗೆ ಲಕ್ಕಿ ಡೇಟ್ಗಳು ಯಾವುವು ಅಂತಂದರೆ ಈ ಶುಕ್ರಗ್ರಹದ ಸಂಖ್ಯೆಗಳು ಚಂದ್ರಗ್ರಹನಿಗೆ ಲಕ್ಕಿ ನಂಬರ್ಗಳು 6, 15, 24 ಇವು ಚಂದ್ರನಿಗೂ ಚಂದ್ರಗ್ರಹದ ನಂಬರಲ್ಲಿ ಹುಟ್ಟಿದವರಿಗೆ ಲಕ್ಕಿ ನಂಬರ್ಗಳು. ಈಗ ಗೊತ್ತಾತಲ್ಲ ನಿಮಗೆ ಯಾವ ಲಕ್ಕಿ ನಂಬರ್ಸು ಈ ನಂಬರಲ್ಲಿ ಹುಟ್ಟಿದವರಿಗೆ ಅಂದರೆ ಯಾವ ಲಕ್ಕಿ ನಂಬರ್ಸು? ಸೂರ್ಯ ನಂಬರು, ಚಂದ್ರ ನಂಬರು, ಗುರು ನಂಬರು ಹಾಗೂ ಶುಕ್ರ ನಂಬರು ಇವರಿಗೆ ಬಹಳ ಒಳ್ಳೆ ನಂಬರ್ಗಳು. ಈ ನಂಬರಲ್ಲಿ ಇವರು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಇವರಿಗೆ ಸಕ್ಸಸ್ಸು ಸಿಗುತ್ತೆ, ಇವರಿಗೆ ಅದರಿಂದ ಲಾಭವೂ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ 7, 4, 8 ಈ 9 ಈ ನಂಬರಲ್ಲಿ ನೀವು ಯಾವುದೇ ಥರ ಕೆಲಸಗಳು ಮಾಡಬಾರ್ದು, ಅವಾಯ್ಡ್ ಮಾಡಬೇಕು. ನೆಕ್ಸ್ಟ್ ಬಂದು ಈ ವಾರದಲ್ಲಿ ಯಾವ ಲಕ್ಕಿ ದಿನಗಳು ಇವರಿಗೆ ಅಂತಂದರೆ, ಸೋಮವಾರ ಇವರಿಗೆ ಲಕ್ಕಿ ದಿನ, ಮಂಗಳವಾರ ಮತ್ತು ಗುರುವಾರ ಹಾಗೂ ಭಾನುವಾರ ಇವರಿಗೆ, ಶುಕ್ರವಾರ ಈ ದಿನಗಳು ಇವರಿಗೆ ಲಕ್ಕಿ ದಿನಗಳು. ಅಂದರೆ ಇವರು ಯಾವ ದಿನ ಕೆಲಸ ಕಾರ್ಯಗಳು ಮಾಡಬಾರ್ದಂದರೆ ಬುಧವಾರ ಮಾಡಬಾರ್ದು ಹಾಗೂ ಶನಿವಾರ ದಿನ ಇವರು ಅವಾಯ್ಡ್ ಮಾಡಬೇಕು. ಚಂದ್ರ ನಂಬರಲ್ಲಿ ಹುಟ್ಟಿದವರು ಬುಧವಾರ ಶನಿವಾರ ಅವಾಯ್ಡ್ ಮಾಡಬೇಕು. ಎದಕ್ಕಂದರೆ ಬುಧನಿಗೂ ಚಂದ್ರನಿಗೂ ಆಗಿ ಬರಲ್ಲ ಹಾಗೂ ಚಂದ್ರನಿಗೂ ಶನಿಗೂ ಆಗಿ ಬರಲ್ಲ. ಹಂಗಾಗಿ ಇವರು ಶತ್ರುಗ್ರಹಗಳಾದ್ದರಿಂದ ಬುಧವಾರ ಶನಿವಾರ ಚಂದ್ರ ನಂಬರಲ್ಲಿ ಹುಟ್ಟಿದವರು ಯಾವುದೇ ಥರ ಕೆಲಸಗಳು ಮಾಡಬಾರ್ದು. ಇನ್ನು ಉಳುಕು ದಿನಗಳಲ್ಲಿ ಇವರು ಕೆಲಸಗಳನ್ನು ಮಾಡ್ಬೋದು. ನೆಕ್ಸ್ಟ್ ಬಂದು ಕಲರ್ಸ್ ಇವ್ರಿಗೆ ಯಾವುದು ಚೆನ್ನಾಗಿ ಆಗಿ ಬರಲ್ಲ ಅಂತಂದರೆ ಇವರಿಗೆ ಗ್ರೀನ್ ಅವಾಯ್ಡ್ ಮಾಡಬೇಕು ಹಾಗೂ ನೀಲಿ ಅವಾಯ್ಡ್ ಮಾಡಬೇಕು ಮತ್ತು ಬ್ಲ್ಯಾಕ್ ಅವಾಯ್ಡ್ ಮಾಡಬೇಕು. ಈ ಮೂರು ಕಲರ್ಸು ಇವರು ಚಂದ್ರ ನಂಬರಲ್ಲಿ ಹುಟ್ಟಿದವರು ಅವಾಯ್ಡ್ ಮಾಡಬೇಕು. ಉಳ್ಕೆಲ್ಲ ಕಲರ್ಸ್ ಇವರಿಗೆ ಚೆನ್ನಾಗಿ ಆಗಿ ಬರುತ್ತೆ. ಯಾವ ಕಲರ್ ಅವಾಯ್ಡ್ ಮಾಡಬೇಕು? ಗ್ರೀನ್ ಅವಾಯ್ಡ್ ಮಾಡಬೇಕು, ನೀಲಿ ಬ್ಲೂ ಕಲರ್ ಅವಾಯ್ಡ್ ಮಾಡಬೇಕು ಹಾಗೂ ಬ್ಲ್ಯಾಕ್ ಕಲರ್ ಅವಾಯ್ಡ್ ಮಾಡಬೇಕು. ಉಳ್ಕೆಲ್ಲ ಕಲರ್ಸು ಇವರಿಗೆ ಚೆನ್ನಾಗಿ ಆಗಿ ಬರುತ್ತೆ. ಇವ್ರು ಏನು ಮಾಡಬೇಕು ಅಂದರೆ ಚಂದ್ರ ನಂಬರಲ್ಲಿ ಹುಟ್ಟಿದವರು 2, 11, 20, 29 ಈ ತಾರೀಕಿನಲ್ಲಿ ಹುಟ್ಟಿದವರು ಏನು ಮಾಡಬೇಕಂದ್ರೆ ಸೋಮವಾರ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಅವರು ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳಬೇಕು. ಮಹಾಮೃತ್ಯುಂಜಯ ಮಂತ್ರ ಯಾವುದಂದರೆ ಓಂ ತ್ರಯಂಬಕಂ ಯಜಾಮಯೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೋಕ್ಷೀಯ ಮಾಮೃತಾತ್. ಇದು ಮಹಾ ಮೃತ್ಯುಂಜಯ ಮಂತ್ರ ನಿಮಗೆ ಸಕ್ಸಸ್ ಕೊಡುತ್ತೆ. ಇಲ್ಲ ನಿಮ್ಗೆ ಇಷ್ಟು ದೊಡ್ಡ ಮಂತ್ರ ಬರೋದಿಲ್ಲಪ್ಪ ಅಂತಂದರೆ ನೀವು ಏನು ಮಾಡಬೇಕು, ಶಿವನ ದೇವಸ್ಥಾನಕ್ಕೆ ಹೋಗಿ 108 ಸಲ ಸೋಮವಾರ ಸೋಮವಾರ ಗುರುವಾರ ಗುರುವಾರ ಹೋಗಿ ಬನ್ನಿ ಶಿವನ ದೇವಸ್ಥಾನಕ್ಕೆ. ಎದಕ್ಕಂದರೆ ಚಂದ್ರ ನಂಬರವರು ಭಾಳ ಶಿವನಿಗೆ ಹತ್ತಿರವಾದವರು. ಮತ್ತು ಇವಾಗ ನಿಮಗೆ ದೊಡ್ಡ ಈ ತ್ರಯಂಬಕ ಮಂತ್ರ ಬರಲ್ಲ ಅಂತಂದರೆ ಓಂ ನಮಃ ಶಿವಾಯ ಹೇಳ್ಕೊಬೋದು. ಇಲ್ಲ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ ಅಂತಲೂ ನೀವು ಈ ಮಂತ್ರವನ್ನು ಯಥಾಚ್ಛವಾಗಿ ಹೇಳ್ತಾ ಬಂದರೆ ನಿಮಗೆ ಶಿವನ ಸಂಪೂರ್ಣ ಆಶೀರ್ವಾದ, ತಾಯಿಯ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಲಭಿಸುತ್ತೆ. ಇವರ ಗುಣಲಕ್ಷಣಗಳು ಯಾವ ಥರ ಇರುತ್ತೆ ಅಂದರೆ, ಚಂದ್ರ ನಂಬರಲ್ಲಿ ಹುಟ್ಟಿದವರು ಬಹಳ ಮೃದು ಸ್ವಭಾವದವರು, ತಾಯಿ ಮನಸ್ಸು ಇರೋರು ಇವರು. ಹಾಗೂ ಇವರಿಗೆ ಜಲ್ದಿ ಬೇರೆಯವರನ್ನು ಬೇಗನೆ ನಂಬ್ತಾರೆ. ಹಂಗಾಗಿ ಇವರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾರನ್ನೂ ಆಗಲಿ ಬೇಗ ನಂಬಬಾರ್ದು. ಇವರ ಮನಸ್ಥಿತಿಗಳು ಹೆಂಗಿರುತ್ತಂದರೆ, ತಿಂಗಳಲ್ಲಿ 15 ದಿನ ಹುಣ್ಣಿಮೆ ಚಂದ್ರ ಯಾವ ಥರ ಬೆಳದಿಂಗಳು ಮತ್ತು ಅಮಾವಾಸ್ಯೆ ಆಗ್ತಾನೋ ಅದೇ ಥರ ಇವರ ಮನಸ್ಥಿತಿಗಳು ಇರುತ್ತೆ. ಅಂದರೆ ಸ್ವಲ್ಪ ದಿನ ಚೆನ್ನಾಗಿ ಬೆಳವಣಿಗೆ, ಚೆನ್ನಾಗಿ ಮನಸ್ಥಿತಿ ಇರುತ್ತೆ. ಇನ್ನು ಸ್ವಲ್ಪ ಇನ್ನು 15 ದಿನಗಳು ಇವರಿಗೆ ಸ್ವಲ್ಪ ಅಡೆತಡೆಗಳ ಮನಸ್ಥಿತಿ ಇರುತ್ತೆ. ಅಂದರೆ ಇವರಿಗೆ ಮನಸ್ಸು ಸ್ವಲ್ಪ ಬೇಜಾರು ಟೈಮ್ನಲ್ಲಿ ಆ ಥರ ಆಗಿ ಬರ್ತಾ ಇರುತ್ತೆ. ಇವರಿಗೆ ಸ್ವಲ್ಪ ಸ್ವಲ್ಪ ದಿನ ಉತ್ಸಾಹದಿಂದ ಇರ್ತಾರೆ, ಸ್ವಲ್ಪ ದಿನ ಬೇಜಾರದಿಂದ ಇರ್ತಾರೆ. ನಿಮಗೆ ಈ ವಿಡಿಯೋದಲ್ಲಿ ಚಂದ್ರ ಗ್ರಹದ ಸಂಖ್ಯೆಗಳು ಯಾವುವು ಅಂತ ತಿಳಿಸಿದ್ದೀನಿ. ಚಂದ್ರ ನಂಬರಲ್ಲಿ ಹುಟ್ಟಿದವರು ಯಾವ ಲಕ್ಕಿ ಕಲರ್ಸು, ಲಕ್ಕಿ ಡೇಟ್ಸು ಮತ್ತು ಲಕ್ಕಿ ದಿನಗಳು, ಯಾವ ದಿನಗಳಲ್ಲಿ ನೀವು ವರ್ಕ್ ಮಾಡಬೇಕು. ಆಮೇಲೆ ನೀವು ರುದ್ರಾಕ್ಷಿ, ಎರಡುಮುಖ ರುದ್ರಾಕ್ಷಿಯನ್ನು ಧರಿಸ್ಬೇಕಾಗತ್ತೆ ಸೋಮವಾರ. ಮತ್ತು ಮುತ್ತನ್ನು ಧರಿಸ್ಬೇಕು ಸೋಮವಾರ ದಿನ. ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ 108 ಸಲ ಓಂ ನಮಃ ಶಿವಾಯ ಆದರೂ ಹೇಳ್ರಿ, ಇಲ್ಲ ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೋಕ್ಷೀಯ ಮಾಮೃತಾತ್. ಇದು ಮಹಾಮೃತ್ಯುಂಜಯ ಮಂತ್ರ. ಎಂಥ ಅಪಮೃತ್ಯು ಇದ್ದರೂ ಅದನ್ನು ಅಪಮೃತ್ಯುವನ್ನು ಜಯಿಸುವ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಹಂಗಾಗಿ ಇವರು ಚಂದ್ರ ನಂಬರಲ್ಲಿ ಹುಟ್ಟಿದವರು ತಾಯಿಗೆ ಭಾಳ ಪ್ರೀತಿವಂತರಾಗಿರುತ್ತಾರೆ. ಈಗ ಈ ನಂಬರಲ್ಲಿ ಹುಟ್ಟಿದವರು ನೀವು ಬಹಳ ಕೇರ್ಫುಲ್ಲಾಗಿರಬೇಕು. ಯಾರನ್ನಾಗಲಿ ಭಾಳ ಬೇಗ ನಂಬಬಾರ್ದು. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಏನು ಮಾಡಬೇಕು? ನೀವು Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ನಾಳೆ ದಿನ ನಿಮಗೆ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗುರು ನಂಬರಲ್ಲಿ ಹುಟ್ಟಿದವರು ಯಾವ ಸಂಖ್ಯೆಗಳು, ಅವರ ಲಕ್ಕಿ ಕಲರ್ಸು, ಲಕ್ಕಿ ದಿನಗಳು ಮತ್ತು ಲಕ್ಕಿ ತಾರೀಖುಗಳು ಯಾವುದಂತ ನಿಮಗೆ ತಿಳಿಸ್ತೀನಿ. ನೀವು ತಪ್ಪದೆ ಏನು ಮಾಡೋಕು, Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.